Guys, welcome back. ಎಲ್ರಿಗೂ ಕೂಡ ನಮಸ್ಕಾರ. ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ನಂದು ಕ್ಯಾಪ್ಷನ್ ನೋಡಿದರೆ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ಮಕರ ಸಂಕ್ರಾಂತಿ ಹಬ್ಬ ಅಂದರೆ ನನಗೆ ಇದರ ಬಗ್ಗೆ ತುಂಬ ನಾಲೆಜ್ ಏನೂ ಇಲ್ಲ. ನನಗೆ ಗೊತ್ತಿರೋ ಸ್ವಲ್ಪ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ನನಗೆ ಹೇಗೆ ಅಂತ ಹೇಳಿದರೆ, ಆ ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ, ಸಪೋರ್ಟ್ ಮಾಡಿ ನೋಡಿ. ಓಕೆ, ವಿಡಿಯೋಗೆ ಹೋಗೋಣ. ಹಾಗೆ ಮಕರ ಸಂಕ್ರಾಂತಿ ಹಬ್ಬ ಅಂತ ಹೇಳಿದರೆ ಜನವರಿ ತಿಂಗಳಲ್ಲಿ ಆಚರಣೆ ಮಾಡೋ ಒಂದು ಹಬ್ಬ ಆಗಿದೆ. ನನಗೆ ಹೇಗೆ ಅಂತ ಹೇಳಿದರೆ, ಮಕರ ಸಂಕ್ರಾಂತಿ ಹಬ್ಬ ಅಂತಲ್ಲ, ನಮ್ಮ ನಾನು ಮುಸ್ಲಿಮ್ ಆಗಿದ್ದರಿಂದ ನನಗೆ ನಮ್ಮ ಕಲ್ಚರ್ ಬಗ್ಗೆ, ನಮ್ಮ ಹಬ್ಬ, ನಮ್ಮ ವಿಶೇಷತೆಗಳ ಬಗ್ಗೆ ಸ್ವಲ್ಪ ಆದರೂ ನಾಲೆಜ್ ಇದೆ. ಎಲ್ಲ ಸಂಪೂರ್ಣವಾಗಿ ಗೊತ್ತಿದೆ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಆ ಅರಿವು ಎಷ್ಟು ಬೇಕೋ ಅಷ್ಟು ಅನ್ನೋದು ಇದೆ ಅಂತ ನನ್ನ ಅನಿಸಿಕೆ. ಸೊ ಹಾಗೆ ನನಗೆ ಹಿಂದೂ ಧರ್ಮ ಆಗಿರ್ಬೋದು, ಕ್ರಿಶ್ಚಿಯನ್, ಯಾವುದೇ ಧರ್ಮ ಆಗಿದ್ರೂ ಕೂಡ ಅವರ ಕಲ್ಚರ್, ಅವರ ಆಚರಣೆಗಳು ತಿಳ್ಕೋಬೇಕು ನನಗಿಷ್ಟ. ನಾನು ಟೆಂತಲ್ಲಿ ನೈನ್ತಲ್ಲಿ ಇದ್ದಾಗ ರಾಮಾಯಣ ಮಹಾಭಾರತ ಅಂತ ಎಕ್ಸಾಮ್ ಬರ್ತಿತ್ತು, ನಿಮಗೆ ಗೊತ್ತಿರ್ಬೋದು. ನಮ್ಮದು ಗೌರ್ಮೆಂಟ್ ಸ್ಕೂಲಲ್ಲಿ ಆಯಿತಾ. ಸೊ ಎಲ್ರಿಗೂ ಗೊತ್ತು, ನಾನು ಅದಕ್ಕೆಲ್ಲ ಸೇರಿದ್ದೆ. ಸೊ ಹಾಗೆ ಏನು ಹೇಳೋದು, ಇನ್ನೊಬ್ರದ್ದು ಕಲ್ಚರ್. ಇವಾಗ ಒಬ್ರು ಹೋಗಿ ಸುಮ್ಮನೆ ನದಿಯಲ್ಲಿ ಸ್ನಾನ ಮಾಡಿ ಬರ್ತಾರೆ, ನದಿಯಲ್ಲಿ ಮೂರು ಸಲ ಮುಳುಗಿಯಲ್ಲೇ ಎದ್ದೇಳ್ತಾರೆ. ನಾನು ಮೊದಲೆಲ್ಲ ಅಂದ್ಕೊಳ್ತಿದ್ದೆ ಯಾಕೆ ಮಾಡ್ತಾ ಇರ್ಬೋದು, ಹಾಗೆ ಅವ್ರು ಅದು ಮಾಡಬೇಕಾದ್ರೆ ಒಂದು ರೀಸನ್ ಇರುತ್ತೆ ಅಲ್ವ, ಸೊ ಅದು ತಿಳ್ಕೊಬೇಕು. ಏನೋ ಒಂದು ವಿಷಯ ನೋಡಿ ಓ ಇವರೇನೋ ಕಾಟಾಚಾರಕ್ಕೆ ಮಾಡಿ ಬರ್ತಿದ್ದಾರೆ ಅನ್ನೋದಲ್ಲ, ನಾವು ಅದ್ರದ್ದು ಬಗ್ಗೆ ತಿಳ್ಕೊಬೇಕಲ್ವ. ಸೊ ಅದರಿಂದ ಸ್ವಲ್ಪ ಇಂಟ್ರೆಸ್ಟ್ ಅದೆಲ್ಲ ತಿಳ್ಕೊಬೇಕು ಅಂತ. ಹಾಗೆ ಇವಾಗ ಇವತ್ತು ಜನವರಿ ಹದಿಮೂರು, ನಾಳೆ ಜನವರಿ ಹದಿನಾಲ್ಕು. ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ ಹಬ್ಬ. ಮಕರ ಸಂಕ್ರಾಂತಿ ಹಬ್ಬ ಅಂತ ಹೇಳಿದರೆ ಹಿಂದೂ ಧರ್ಮದಲ್ಲಿ ಹಿಂದೂಸ್ ಅವರು ಆಚರಣೆ ಮಾಡೋ ಒಂದು ಹಬ್ಬವಾಗಿದೆ. ಮಕರ ಸಂಕ್ರಾಂತಿ ಹಬ್ಬವು ಹಿಂದೂ ಧರ್ಮದಲ್ಲಿ ಸೂರ್ಯದೇವರಿಗೆ ಸಮರ್ಪಣೆ ಮಾಡುವಂಥ ಒಂದು ಹಬ್ಬ ಕೂಡ ಆಗಿದೆ. ಹಾಗೆ ವಿಷ್ಣು ದೇವರ ಅಂತಿಮ ಅವತಾರವಾದಂತಹ ಕಲ್ಕಿಯ ಜನನಕ್ಕೂ ಕೂಡ ಸಂಬಂಧಪಟ್ಟಂಥ ಒಂದು ಹಬ್ಬ ಕೂಡ ಆಗಿದೆ. ಹಾಗೆ ಮಕರ ಸಂಕ್ರಾಂತಿ ಹಬ್ಬವನ್ನು ಆಧ್ಯಾತ್ಮಿಕ ಆಚರಣೆಗಳಿಗೆ ಪವಿ ಪವಿತ್ರವೆಂದು ಕೂಡ ಪರಿಗಣಿಸಲಾಗಿದೆ. ಅದೇ ರೀತಿ ಗಂಗಾ, ಯಮುನಾ, ಗೋದಾವರಿ, ಕೃಷ್ಣ ಹಾಗೂ ಕಾವೇರಿ ನದಿಗಳಲ್ಲಿ, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೆ ಅದರಲ್ಲಿ ಅವರು ಅವರ ಹಿಂದಿನದಲ್ಲಿ ಮಾಡಿದ ಪಾಪಗಳೆಲ್ಲ ಅದರಲ್ಲಿ ಹೋಗುತ್ತೆ ಅನ್ನೋದು ಕೂಡ ನಂಬಲಾಗಿದೆ. ಅದೇ ರೀತಿ ಸ್ನಾನ ಮುಗಿಸಿದ ನಂತರ ಇವರು ಸೂರ್ಯದೇವರನ್ನು ಪೂಜೆ ಮಾಡ್ತಾರೆ. ಇವರ ಆಯಸ್ಸು ಯಶಸ್ಸಿಗ ಯಶಸ್ಸಿಗಾಗಿ ಇವರು ಪೂಜೆ ನಮಿಸಿ ಬರ್ತಾರೆ. ಅದೇ ರೀತಿ ಇವರು ಸಿಹಿ ತಿಂಡಿಗಳಿಂದ ತುಂಬಾ ತಿನಿಸುಗಳನ್ನ ಮಾಡ್ತಾರೆ. ಬೆಲ್ಲ, ಸಕ್ಕರೆ, ಎಳ್ಳು ಇದೆಲ್ಲ ಪ್ರಮುಖವಾಗಿದೆ. ಇದರಲ್ಲಿ ತುಂಬ ಸಿಹಿ ತಿಂಡಿಗಳನ್ನ ತಯಾರಿಸಿ ಎಲ್ಲರಿಗೂ ಕೂಡ ಹಂಚ್ತಾರೆ. ಇದರಿಂದ ಅವರು ಸಂಬಂಧಗಳನ್ನ ಏನು ಹೇಳೋ ಸಂಬಂಧಗಳ ಒಟ್ಟುಗೂಡಿಕೆ, ಹೊಂದಾಣಿಕೆಯಲ್ಲಿ ಹೋಗ್ತಾರೆ ಅನ್ನೋದು ಕೂಡ ನಂಬಲಾಗಿದೆ. ದಯವಿಟ್ಟು ಯಾರು ನೆಗೆಟಿವ್ ಇದಕ್ಕೆ ಹೇಳಲಿಕ್ಕೆ ಬರಬೇಡಿ. ಯಾಕೆ ಅಂತ ಹೇಳಿದರೆ ನಾನು ಹಿಜಾಬಾಗಿ ಕನ್ನಡ ಮಾತಾಡುವುದಕ್ಕೆ ತುಂಬ ನೆಗೆಟಿವ್ ಬರ್ತಾ ಇತ್ತು. ನಾನು ಒಂದು ವೀಡಿಯೋ ಕರೆಕ್ಟಾಗಿ ಅದಕ್ಕೆ ಆನ್ಸರ್ ಕೊಟ್ಟಿದ್ದೆ. ಸೊ ಅದ್ರದ್ದು ಆದಮೇಲೆ ಯಾವುದೇ ರೀತಿ ಆ ಥರದ್ದು ಬರಲಿಲ್ಲ. ಇನ್ನು ಇವಳು ಹಿಜಾಬ್ ಹಾಕಿ ಮುಸ್ಲಿಂ ಆಗಿ ಹಿಂದೂ ಧರ್ಮದ ಆಚರಣೆಗಳು, ಅವರ ಹಬ್ಬದ ವಿಶೇಷತೆಗಳನ್ನ ಹೇಳ್ತಿದ್ದಾಳೆ ಅಂತ ಹೇಳಿ ಯಾರು ಕೂಡ ನೆಗೆಟಿವ್ ಕಮೆಂಟ್ಸ್ ಹಾಕಬೇಡಿ. ನಾವು ಯಾವ ಜಾತಿ ಯಾವ ಧರ್ಮ ಅನ್ನೋದು ಮುಖ್ಯ ಅಲ್ಲ. ಜಾತಿ ಧರ್ಮ ಎಲ್ಲ ಮನುಷ್ಯ ಉಂಟು ಮಾಡಿದೆ ವಿನಃ ನಾನು ಅದರಲ್ಲಿ ನಂಬೋದಿಲ್ಲ. ನನಗೆ ಇವಾಗ ನಾನು ಸಾಯಕ್ಕೆ ಬಿದ್ದಾಗ ಯಾವನ್ ಬಂದು ನೀರು ಕೊಡ್ತಾನೆ, ಅದು ನಮ್ಮ ಜಾತಿಯವನ ಅಂತ ನೋಡಿ ನಾನು ನೀರು ಕುಡಿಯಲ್ಲ, ಗೊತ್ತಾಯ್ತಾ? ಆ ಥರ ನಂಬೋಳು. ಸೊ ಅದರಿಂದ ಯಾರು ಕೂಡ ಈ ವಿಷಯ ಹೇಳಿ ಯಾರು ಕೂಡ ನೆಗೆಟಿವ್ ಹಾಕಲಿಕ್ಕೆ ಬರಬೇಡ. ಹಾಗೆ ಎಲ್ಲ ರೀತಿಯ ತಿಳುವಳಿಕೆ ಕೂಡ ನಮಗೆ ಅವಶ್ಯಕತೆ ಆಗಿದೆ. ಇವಾಗ ಎಲ್ಲರೂ ಹೇಳ್ತಾರೆ ಅವರವರ ಧರ್ಮ ತಿಳ್ಕೊಳ್ಳಿಕ್ಕೆ ಸಾಕಲ್ವಾ, ಅವರವರ ಧರ್ಮದಲ್ಲಿರೋದನ್ನೇ ಕಲ್ತ್ಕೊಂಡಿಲ್ಲ, ಇನ್ನೂ ಇನ್ನೊಬ್ಬರ ಧರ್ಮದ ಬಗ್ಗೆ ಏನು ಹೇಳಲಿಕ್ಕಿದ್ದಾರೆ ಅಂತ. ಆ ಥರ ಅಲ್ಲ, ನಮಗೆ ಗೊತ್ತಿರೋ ವಿಷಯಗಳನ್ನ ಇನ್ನೊಬ್ಬರ ಜೊತೆ, ಗೊತ್ತಿಲ್ಲದ ವಿಷಯಗಳನ್ನ ಕೇಳಿ ತಿಳ್ಕೊಳ್ಳೋದು, ಗೊತ್ತಿರೋ ವಿಷಯಗಳನ್ನ ಇನ್ನೊಬ್ಬರ ಜೊತೆ ಹೇಳ್ಕೊಡೋದು ಎಲ್ಲನೂ ಕೂಡ. ಅದೇ ರೀತಿ ಧರ್ಮಗಳ ಬಗ್ಗೆ ಆಗಿರ್ಬೋದು, ಆಚರಣೆಗಳ ಬಗ್ಗೆ ಆಗಿರ್ಬೋದು, ಯಾಕೆ ಅವ್ರು ಈ ಥರ ಮಾಡ್ತಿದ್ದಾರೆ ಅನ್ನೋ ತಿಳ್ಕೊಬೇಕಲ್ವ. ಅದು ಅದೇ ರೀತಿ ಅಷ್ಟೇ. ಇವಾಗ ನನಗೆ ನನ್ನ ಧರ್ಮ ಮಾತ್ರ ಮುಖ್ಯ, ನನ್ನ ಧರ್ಮದ ಬಗ್ಗೆ ಮಾತ್ರ ನಾನು ಕಲಿಯೋದು, ನನ್ನ ಧರ್ಮದ ಮಲಯಾಳಂ ಭಾಷೆ ಅಲ್ವಾ ನಾನು ಮಾತಾಡೋದು, ಸೊ ಅದ್ರದ್ದು ಬಗ್ಗೆ ಮಾತ್ರ ನಾನು ಮಾತಾಡೋದು ಹಾಗೆ ಅಲ್ಲ. ನಾನು ಕರ್ನಾಟಕದಲ್ಲಿ ಇದ್ದೀನಿ ಅಂದಮೇಲೆ, ಸರ್ವಧರ್ಮಗಳ ನಾಡಾದ ಕರ್ನಾಟಕದಲ್ಲಿ ಇದ್ದೀನಿ ಅಂತ ಹೇಳಿದ ಮೇಲೆ ಇಲ್ಲಿನ ಆಚರಣೆಗಳು ಎಲ್ಲ ಧರ್ಮದ ಪ್ರಕಾರ, ಎಲ್ಲ ಧರ್ಮದ ಆಚರಣೆಗಳು, ಎಲ್ಲ ಧರ್ಮದ ವಿಶೇಷತೆಗಳು ಇದನ್ನೆಲ್ಲ ತಿಳಿದಿರಲೇಬೇಕಾಗಿದೆ. ಸೊ ಅದರಿಂದ ಈ ವಿಡಿಯೋ ಮಾಡಿದೆ. ಇನ್ನು ನೆಗೆಟಿವ್ ಹೇಳೋರಿಗೆ ನನಗೆ ಏನು ಕೂಡ ಹೇಳಲಿಕ್ಕಿಲ್ಲ. ನಿಮ್ಮ ಮನಸ್ಸಿನ ಅದು ಅಂತ ತಿಳ್ಕೊಂಡು, ನಿಮ್ಮ ಮನಸ್ಸು ಹಾಗೆ, ನೀವು ಹಾಗೆ ಅಂತ ತಿಳ್ಕೊಳ್ತೀನಿ ಅಷ್ಟೇ. ನೆಗೆಟಿವ್ ಹೇಳ್ತೀನಿ ಅಂತೇಳಿ ರೆಸ್ಪಾಂಡ್ ಮಾಡೋದಾಗಲಿ, ಅದಕ್ಕೇನಾದರೂ ರಿಯಾಕ್ಟ್ ಮಾಡೋದಾಗಲಿ ನಾನು ಮಾಡೋದಿಲ್ಲ. ಹೀಗೆ ಹಲವಾರು ರೀತಿಯ ವಿಶೇಷತೆಗಳನ್ನು ಒಳಗೊಂಡಂತಹ ಒಂದು ಹಬ್ಬ ಕೂಡ ಆಗಿದೆ ಮಕರ ಸಂಕ್ರಾಂತಿ ಹಬ್ಬ. ನನಗೆ ಇಷ್ಟು ವಿಷಯ ಗೊತ್ತಿರೋದು ಗೊತ್ತಿರೋದು ಅಂದರೆ ನನಗೆ ಇದು ನಾನು ಫ್ರೆಂಡ್ಸ್ ಜೊತೆ ಕೇಳಿ ತಿಳ್ಕೊಂಡಿರೋದು ಸ್ವಲ್ಪ, ಅದೇ ರೀತಿ ಗೂಗಲ್ ಇದೆ ಅಲ್ವಾ, ಸೊ ಸರ್ಚ್ ಮಾಡಿ ಗೊತ್ತಾಗಿರೋದು ಇಷ್ಟು ವಿಶೇಷತೆಗಳು. ಇನ್ನು ನನಗೆ ಗೊತ್ತಿಲ್ಲದ ಏನಾದರೂ ವಿಶೇಷತೆಗಳಿದೆ ಅಂತ ಹೇಳಿದ್ರೆ ಕಮೆಂಟ್ಸ್ ಮುಖಾಂತರ ತಿಳಿಸಬಹುದು. ಅದೇ ರೀತಿ ನಾನು ಹೇಳಿದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೂ ಕೂಡ ತಿಳಿಸ್ಕೋಬಹುದು. ಯಾಕೆಂದರೆ ನನಗೆ ಗೊತ್ತಿಲ್ಲದ ವಿಷಯ ಇದು, ನಾನು ತಿಳ್ಕೊಂಡು ಜಸ್ಟ್ ನಿಮಗೆ ಇನ್ಫಾರ್ಮ್ ಮಾಡೋಣ ಅಂತ ಹೇಳಿ ಹೇಳಿದ್ದೀನಿ ಅಷ್ಟೇ. ಸೊ ಇವತ್ತಿನ ವೀಡಿಯೋ ನಾನು ಮಕರ ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಂಗೆ ಸ್ವಲ್ಪ ಗೊತ್ತಿತ್ತು, ಸೊ ಮಾಡೋಣ ಅಂತ ಅಂದ್ಕೊಂಡೆ. ಏನಿದ್ರು ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಹಾಗೆ ನನ್ನ ಚಾನಲ್ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.